ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ಜ್ಯೋತಿ. ಹಾಗೆಯೇ ಇವತ್ತು ಬಂದು ಮಾರ್ಚ್ ಎಂಟು ಮಹಾಶಿವರಾತ್ರಿ ಹಬ್ಬದ ವ್ಲಾಗ್ನ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ತುಂಬ ಸಿಂಪಲ್ಲಾಗಿ ಹಬ್ಬನ ಆಚರಣೆ ಮಾಡ್ಕೋತೀವಿ. ಸೊ ಯಾವ ಥರ ಎಲ್ಲ ಮಾಡಿದ್ದೀನಿ ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸಿದ್ದೀನಿ, ನೀವು ನೋಡ್ಬೋದು. ಹಾಗೆಯೇ ಹಬ್ಬಕ್ಕೆ ಅಂತ ಹೇಳಿ ಒಂದು ಹೊಸ ಬಟ್ಟೆನ ತೊಗೊಂಡಿದ್ದೆ. ಸೊ ಹಬ್ಬ ಅಂದರೆ ಒಂಥರ ಹೆಣ್ಮಕ್ಳುಗಳಿಗೆ ಹೊಸ ಬಟ್ಟೆ ಹಾಕೊಂಡ್ರೆ ತುಂಬಾ ಖುಷಿ ಪಡ್ತೀವಿ. ಸೊ ಅದಕ್ಕೋಸ್ಕರ ನಾನು ಕೂಡ ಹೋಗಿ ತೊಗೊಂಡು ಬಂದೆ. ತುಂಬಾ ಚೆನ್ನಾಗಿತ್ತು ಕ್ವಾಲಿಟಿ ಎಲ್ಲ. ಆದರೆ ಮಹಾಶಿವರಾತ್ರಿ ಹಬ್ಬದಲ್ಲಿ ನಾವು ಕಪ್ಪು ಬಟ್ಟೆನ ಧರಿಸ್ಬಾರ್ದು ಅಂತ ಹೇಳ್ತಾರೆ. ಸೊ ಅದಕ್ಕಾಗಿ ನಾನು ಅದನ್ನು ಹಾಕೊಳ್ಳೋಕ್ಕೆ ಹೋಗಲಿಲ್ಲ. ಬೇರೆ ಬಟ್ಟೆಗಳನ್ನ ನೋಡ್ತಾ ಇದ್ದೆ, ಯಾವ್ದು ಹಾಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ. ಸೊ ಹಬ್ಬದಲ್ಲಿ ರೆಡಿ ಆಗೋದೇ ಒಂಥರ ಖುಷಿ ಹೆಣ್ಮಕ್ಳುಗಳಿಗೆ. ಸರಿ ಆಯಿತು ಅಂತ ಹೇಳಿ ಒಂದು ಯಾವುದೋ ಒಂದು ಬಟ್ಟೆನ ಹಾಕ್ಕೊಂಡೆ. ಫೈನಲಾಗಿ ನಾವು ನೋಡೋದೇ ಒಂದು ಬಟ್ಟೆ ಆದರೆ ಹಾಕೊಳ್ಳೋದೇ ಬೇರೆ ಬಟ್ಟೆ ಆಗಿರುತ್ತೆ. ಸೊ ಹಾಗೆಯೇ ಬೆಳಗ್ಗೆ ಎದ್ದ ತಕ್ಷಣವೇ ನಾನು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮತ್ತು ನೆನ್ನೆನೇ ಎಲ್ಲ ಕ್ಲೀನ್ ಮಾಡಿದ್ದೆ. ಸೊ ಆ ವ್ಲಾಗ್ ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ. ಸೊ ಅದು ನೆನ್ನೆಲ್ಲ ಕ್ಲೀನ್ ಮಾಡಿದ್ದಕ್ಕೆ ಇವತ್ತು ಕೆಲಸ ತುಂಬಾ ಕಮ್ಮಿ ಇತ್ತು ಅಂತ ಅನ್ನಿಸ್ತು. ಸೊ ಬೆಳಗ್ಗೆ ಎದ್ದ ತಕ್ಷಣ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮತ್ತೆ ಒರೆಸ್ಕೊಂಡು ಈಚೆಲ್ಲ ತೊಳೆದು ಮತ್ತೆ ರಂಗೋಲಿನ ಹಾಕೋತಾ ಇದ್ದೀನಿ. ಸೊ ರಂಗೋಲಿನ ಇವತ್ತು ಒಂದು ಪೇಪರ್ ಮೇಲೆ ಬರ್ಕೊಂಡು ಹಾಕ್ತಾಯಿದ್ದೀನಿ. ನನಗೂ ಕೂಡ ಅಷ್ಟೊಂದು ರಂಗೋಲಿ ಬಿಡೋಕ್ಕೆ ಬರೋದಿಲ್ವಲ್ಲ, ಸೊ ಅದಕ್ಕೋಸ್ಕರ ಫಸ್ಟೇ ನಾನು ಪೇಪರ್ನಲ್ಲೇ ಬರ್ಕೊಂಡು ನಂತರ ನಾನು ಹಾಕೋತಾ ಇದ್ದೀನಿ. ಸೊ ಈ ಥರ ಬಾರ್ಡರ್ ರಂಗೋಲಿಗಳನ್ನೇ ಹಾಕೊಂಡ್ಬಿಟ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಆ್ಯಂಡ್ ಸ್ಪೇಸ್ ಕೂಡ ಉಳಿಯುತ್ತೆ. ನಾವು ನ ಓಡಾಡಬೇಕಾದ್ರೆ ಸೊ ಕಾಲಿಗೆಲ್ಲ ಮೆತ್ಕೊಳ್ಳೋದು ಆ ಥರ ಎಲ್ಲ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ನಾನು ಆದಷ್ಟು ಬಾರ್ಡರ್ ರಂಗೋಲಿಗಳನ್ನ ಇತ್ತೀಚೆಗೆ ಹಾಕೋತಾ ಇದ್ದೀನಿ. ಹಾಗೆಯೇ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಈ ಥರ ಬಾರ್ಡರ್ ರಂಗೋಲಿ ಹಾಕೊಂಡ್ಬಿಟ್ರೆ. ಸೊ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಅದಕ್ಕಾಗಿ ನಾನು ಬಾರ್ಡರ್ ರಂಗೋಲಿನ ಹಾಕ್ಕೊಂಡೆ. ಸೊ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ದೇವ್ರ ಮನೆ ಕೂಡ ಕ್ಲೀನ್ ಮಾಡ್ಕೊಂಡ್ಬಿಟ್ಟೆ. ಸೊ ನಿನ್ನೆ ಹಾಕಿದಂಥ ಹೂಗಳನ್ನೆಲ್ಲ ತೆಗೆದು ಮತ್ತೆ ಹೊಸ ಹೂಗಳನ್ನ ಹಾಕ್ಕೊಂಡು ಪೂಜೆ ಮಾಡಿಕೊಂಡೆ. ಸೊ ನನಗೆ ಗೊತ್ತಿರೋ ಪ್ರಕಾರ ಎಷ್ಟೇ ಹೂ ಬಾಡಿಲ್ಲ ಅಂದರೂ ಕೂಡ ಒಂದು ಸತಿ ಪೂಜೆ ಆದಮೇಲೆ ಮತ್ತೆ ಆ ಹೂವನ್ನ ಬಳಸಬಾರ್ದು ಅಂತ ಹೇಳ್ತಾರೆ. ಸೊ ಅದಕ್ಕಾಗಿ ನಾನು ಬಾಡಿಲ್ಲ ಅಂದರೂ ಕೂಡ ಆ ಹೂಗಳನ್ನ ತೆಗೆದು ಮತ್ತೆ ಹೊಸ ಹೂಗಳನ್ನ ಹಾಕ್ಕೊಂಡೆ. ಹಾಗೆ ನನಗೆ ಬಿಲ್ಪತ್ರೆ ಆಗಿರಲಿ ಬೇರೆ ಯಾವುದೇ ಥರ ಶಿವಂಗೆ ಇಷ್ಟವಾಗಿರುವಂತಹ ಎಲೆಗಳು ನನಗೆ ಸಿಗಲಿಲ್ಲ. ಜಸ್ಟ್ ಈ ಥರ ಹೆಕ್ಕದ ಗಿಡ ಹಾಗೆಯೇ ಹೂ ಸಿಕ್ತು. ಸೊ ಅದನ್ನೇ ಇಟ್ಟು ಪೂಜೆ ಮಾಡೋಣ, ಅದು ಕೂಡ ಶಿವನಿಗೆ ತುಂಬ ಪ್ರಿಯವಾ ಪ್ರಿಯವಾಗಿದ್ದು ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಅದನ್ನೇ ಇಟ್ಟು ನಾನು ಪೂಜೆನ ಮಾಡಿಕೊಂಡೆ. ಹಾಗೆ ನಾನಿಲ್ಲಿ ಗ್ಯಾಸ್ ಸ್ಟವ್ನ ಫಸ್ಟು ಪೂಜೆನ ಮಾಡ್ಕೋತಾ ಇದ್ದೀನಿ. ದೇವರಿಗೆ ನೈವೇದ್ಯ ಮಾಡೋಕ್ಕೂ ಮುಂಚೆ ನಾನು ಗ್ಯಾಸ್ ಸ್ಟವ್ನ ಫಸ್ಟು ಕ್ಲೀನ್ ಮಾಡಿಕೊಂಡು ನಂತರ ಅದಕ್ಕೆ ಅರ್ಶಿನ ಕುಂಕುಮ ಹೂ ಇಟ್ಟು ಪೂಜೆ ಮಾಡಿಕೊಂಡು ನಂತರ ನೈವೇದ್ಯ ಆಗಿರಲಿ ಪ್ರಸಾದ ಆಗಿರಲಿ ಮಾಡ್ಕೊಂಡ್ಬಿಡ್ತೀನಿ. ಸೊ ಹಾಗೆಯೇ ಇವತ್ತು ಬಂದು ತಂಬಿಟ್ಟು ಮಾಡ್ತಾಯಿದ್ದೀನಿ.
ಹುಳಿ ಅನ್ನ ಅಥವಾ ಇನ್ನೂ ಕೆಲವೊಂದಷ್ಟು ನೈವೇದ್ಯಗಳನ್ನ ಮಾಡ್ಕೋತಾರೆ. ಬಟ್ ನನಗೆ ಅದನ್ನೆಲ್ಲ ಮಾಡಲಿಕ್ಕೆ ಟೈಮ್ ಸಾಕಾಗಲಿಲ್ಲ ಅಂತೇಳಿ ಬರೀ ತಂಬಿಟ್ಟು ಮಾತ್ರ ಮಾಡಿಕೊಂಡೆ. ತಂಬಿಟ್ಟು ಕೂಡ ತುಂಬ ಜನ ಈ ಶಿವರಾತ್ರಿಯಲ್ಲಿ ಮಾಡೋದನ್ನ ನಾನು ಕೇಳ್ಪಟ್ಟಿದ್ದೀನಿ. ಸೊ ಅದಕ್ಕಾಗಿ ಇವತ್ತು ತಂಬಿಟ್ಟನ್ನೇ ಮಾಡ್ತಾಯಿದ್ದೀನಿ. ನಾನು ಯಾವ ಥರ ಮಾಡ್ಕೋತೀನಿ ಅಂತ ನಾನು ಸಿಂಪಲಾಗಿ ಹೇಳ್ಬಿಡ್ತೀನಿ. ಇಲ್ಲಿ ಫಸ್ಟ್ ನಾನು ಕಡಲೆ ಬೀಜನ ಚೆನ್ನಾಗಿ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಕಡಲೆ ಬೀಜ ಹಾಕ್ ಜಾಸ್ತಿ ಹಾಕಿದಷ್ಟು ತಂಬಿಟ್ಟಿಗೆ ತಿನ್ನಬೇಕಾದ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಅದಕ್ಕಾಗಿ ನಾನು ಸ್ವಲ್ಪ ಜಾಸ್ತಿ ಕಡಲೆ ಬೀಜನ ತೊಗೊಂಡಿದ್ದೀನಿ. ಸೊ ಇಷ್ಟ ಇಲ್ಲ ಅಂದರೆ ನೀವು ಎಷ್ಟು ಬೇಕೋ ಅಷ್ಟೇ ಕ್ವಾಂಟಿಟಿಲಿ ನೀವು ತೊಗೋಬೋದು. ಸೊ ನಾನು ಸ್ವಲ್ಪ ಜಾಸ್ತಿ ತೊಗೊಂಡು ಈಗ ಚೆನ್ನಾಗಿ ರೋಸ್ಟ್ ಮಾಡಿ ಹುರ್ಕೋತಾ ಇದ್ದೀನಿ. ಆದಷ್ಟು ಲೋ ಫ್ಲೇಮಲ್ಲಿ ಇಟ್ಟು ನಾವು ಇದನ್ನು ಚೆನ್ನಾಗಿ ರೋಸ್ಟ್ ಮಾಡಬೇಕಾಗುತ್ತೆ. ಸೊ ಹಾಗೆಯೇ ರೋಸ್ಟ್ ಮಾಡಿದಂತಹ ಕಡಲೆ ಬೀಜನ ಸ್ವಲ್ಪ ತಣ್ಣಗಾಗಲಿಕ್ಕೆ ನಾನು ಒಂದು ಪ್ಲೇಟ್ಗೆ ಹಾಕೋತಾ ಇದ್ದೀನಿ. ತಣ್ಣಗಾಗಿದ ನಂತರ ಅದು ಸಿಪ್ಪೆ ಎಲ್ಲ ನಾವು ತಗೋಬೇಕಾಗುತ್ತೆ. ಸೊ ಹಾಗೆಯೇ ಮತ್ತು ನಾನಿಲ್ಲಿ ಎಳ್ಳು ಕೂಡ ಸ್ವಲ್ಪ ಚೆನ್ನಾಗಿ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಬಿಳಿ ಎಳ್ಳನ್ನ ಯೂಸ್ ಮಾಡ್ತಾ ಇದ್ದೀನಿ, ನೀವು ಕಪ್ಪು ಎಳ್ಳು ಕೂಡ ಹಾಕೋಬೋದು. ಸೊ ಒಂದು ಸ್ವಲ್ಪ ಬಿಳಿ ಎಳ್ಳು ಕೂಡ ಹಾಕ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಹಾಗೆಯೇ ನಾನಿಲ್ಲಿ ಇವತ್ತು ಕಡಲೆ ತಂಬಿಟ್ಟು ಮಾಡೋದನ್ನ ತೋರಿಸ್ಕೊಡ್ತಾ ಇರೋದು. ಸೊ ಅಕ್ಕಿನೂ ಕೂಡ ಬಳಸಿ ತಂಬಿಟ್ಟು ಮಾಡ್ಕೋತಾರೆ, ಹುರಿದಕ್ಕಿ ತಂಬಿಟ್ಟು ಹಾಗೆಯೇ ಹಸಕ್ಕಿ ತಂಬಿಟ್ಟು ಈ ಥರ ಎಲ್ಲ ಬೇರೆ ಬೇರೆ ಥರ ಎಲ್ಲ ಮಾಡ್ತಾರೆ. ಬಟ್ ನಾನಿವತ್ತು ಕಡಲೆಯಿಂದ ಮಾತ್ರ ತಂಬಿಟ್ಟು ಮಾಡ್ತಾಯಿದ್ದೀನಿ. ಇದು ತುಂಬಾ ಚೆನ್ನಾಗಿರುತ್ತೆ, ತಿನ್ನಬೇಕಾದ್ರೆ ತುಂಬಾ ಫ್ಲೇವರ್ಫುಲ್ ಆಗಿರುತ್ತೆ. ಸೊ ಅದಕ್ಕಾಗಿ ನಾನು ಈ ರೆಸಿಪಿನ ಇವತ್ತು ಮಾಡ್ಕೋತಾ ಇದ್ದೀನಿ. ಹಾಗೆ ಮತ್ತೆ ನಾನು ಸ್ವಲ್ಪ ಗಸಗಸೆ ಕೂಡ ಹಾಕ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಗಸಗಸೆ ಹಾಕೋದ್ರಿಂದ ತಿನ್ನಬೇಕಾದ್ರೆ ತುಂಬಾ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಗಸಗಸೆ ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಇನ್ನೊಂದು ಪಾತ್ರೆಗೆ ನಾನಿಲ್ಲಿ ಬೆಲ್ಲನ ಚೆನ್ನಾಗಿ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಎರಡಚ್ಚು ಬೆಲ್ಲನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಕರ್ಗೋವರೆಗೂ ಚೆನ್ನಾಗಿ ಬಿಸಿ ಮಾಡ್ಕೋತೀನಿ. ಒಂದು ಹತ್ತು ನಿಮಿಷ ಬಿಟ್ಟರೆ ಸಾಕು, ಇದನ್ನು ಪಾನಕ ರೀತಿ ಏನು ಮಾಡೋದು ಬೇಕಾಗಿರೋದಿಲ್ಲ. ಸೊ ಜಸ್ಟು ಬೆಲ್ಲ ಕರಗಿ ಸ್ವಲ್ಪ ಹೊತ್ತು ಕುದಿ ಬಂದರೆ ಸಾಕು, ನಮಗೆ ರೆಡಿಯಾಗುತ್ತೆ. ಹಾಗೆಯೇ ಅದು ಚೆನ್ನಾಗಿ ಬೇಯಿಸೊಳಗಡೆ ಈ ಕಡೆ ನಾನು ಕಡಲೆ ಹಾಗೆಯೇ ಸ್ವಲ್ಪ ಕಡಲೆ ಬೀಜ ಹಾಗೆ ಹುರಿದಿಟ್ಟಿರುವಂತಹ ಗಸಗಸೆ ಹಾಗೆಯೇ ಒಂದು ನಾಲ್ಕರಿಂದ ಐದು ಏಲಕ್ಕಿ ಕೂಡ ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡು ಬಂದುಬಿಡ್ತೀನಿ. ಹಾಗೆಯೇ ಮತ್ತೆ ನಾನು ಈ ಕಡೆ ಹುರಿದಿರುವಂತಹ ಗಸಗಸೆ ಹಾಗೆಯೇ ಎಳ್ಳು, ಹುರಿದು ಸಿಪ್ಪೆ ತೆಗೆದಿರುವಂತಹ ಕಡಲೆ ಬೀಜ ಹಾಗೆಯೇ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ನಾನಿಲ್ಲಿ ಕೊಬ್ಬರಿಕಾಯಿನ ತುರಿದು ಹಾಕ್ಕೊಂಡಿದ್ದೀನಿ. ಕೊಬ್ಬರಿಕಾಯಿ ತಂಬಿಟ್ಟಿಗೆ ಜಾಸ್ತಿ ಇರೋದ್ರಿಂದ ತಿನ್ನಬೇಕಾದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತೇಳಿ ಸ್ವಲ್ಪ ಎಕ್ಸ್ಟ್ರಾನೇ ಹಾಕ್ಕೊಂಡಿದ್ದೀನಿ. ಹಾಗೆಯೇ ನಾನು ಮಿಕ್ಸಿ ಜಾರಲ್ಲೇ ಗ್ರೈಂಡ್ ಮಾಡಿರುವಂತಹ ಕಡಲೆ ಹಿಟ್ಟು ಪೌಡರ್ ಕೂಡ ಹಾಕ್ಕೊಂಡಿದ್ದೀನಿ. ಸೊ ಕಡಲೆ ಹಿಟ್ಟು ಪೌಡರ್ನ ಆದಷ್ಟು ನುಣ್ಣಗೆ ರುಬ್ಕೊಳ್ಳಿ. ಹಾಗೆಯೇ ನಾನಿಲ್ಲಿ ಎಲ್ಲನೂ ಕೂಡ ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬೆಲ್ಲದ ಪಾಕ ಕರಗಿದ ನಂತರ ಒಂದು ಎರಡು ನಿಮಿಷ ಆದಮೇಲೆ ಆಫ್ ಮಾಡಿ ಅದು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅದನ್ನ ಸ್ವಲ್ಪ ಜಾಲರಿಲಿ ಸೋಸ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಉಂಡೆಗಳನ್ನ ಕಟ್ಕೊಂಡೆ. ಬೆಲ್ಲದ ಪಾಕನ ಒಂದೇ ಸತಿ ಡೈರೆಕ್ಟಾಗಿ ಹಾಕಲಿಕ್ಕೆ ಆಗೋದಿಲ್ಲ, ಒಂದು ಸ್ವಲ್ಪ ಕಸ ಹಾಗೆಯೇ ಕಲ್ಲೆಲ್ಲ ಇರುತ್ತೆ, ಅದಕ್ಕಾಗಿ ಸ್ವಲ್ಪ ಸೋಸ್ಕೋತಾ ಇದ್ದೀನಿ. ಹಾಗೆಯೇ ಪಾಕನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಾನು ಮಿಕ್ಸ್ ಮಾಡ್ತಾ ಇದ್ದೀನಿ. ಡೈರೆಕ್ಟಾಗಿ ಒಂದೇ ಸತಿ ಹಾಕಿಬಿಟ್ರೆ ಸೊ ತೆಳ್ಳಗಾಗ್ಬಿಡುತ್ತೆ, ಕೈಗೆಲ್ಲ ಅಂಟ್ಕೊಳ್ಳುತ್ತೆ. ಸೊ ಅದಕ್ಕಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಿಕ್ಸ್ ಮಾಡ್ತಾ ಇದ್ದೀನಿ. ಈಗ ಕೈಲಿ ನಾನು ಚೆನ್ನಾಗಿ ಎಲ್ಲನೂ ಉಂಡೆ ಕೊಟ್ಕೋತಾ ಬರ್ತೀನಿ.
ಹಾಗೆಯೇ ಇವತ್ತು ಶಿವನಿಗೆ ತಂಬಿಟ್ಟಂದರೆ ತುಂಬಾ ಇಷ್ಟ ಅಂತ ನಾನು ಕೂಡ ಕೇಳ್ಪಟ್ಟಿದ್ದೀನಿ. ಬಟ್ ಅದೆಷ್ಟು ಸತ್ಯ ಅಂತ ನನಗೂ ಕೂಡ ಗೊತ್ತಿಲ್ಲ. ಬಟ್ ತುಂಬ ಜನ ಮಾಡೋದನ್ನ ನಾನು ನೋಡಿದ್ದೀನಿ. ಸೊ ಅದಕ್ಕಾಗಿ ನಾನು ಇವತ್ತು ನೈವೇದ್ಯಕ್ಕೆ ತಂಬಿಟ್ಟನ್ನೇ ಮಾಡೋಣ ಅಂತೇಳಿ ಫಿಕ್ಸ್ ಆಗಿದ್ದೆ. ನನಗೆ ಅಕ್ಕಿ ತಂಬಿಟ್ಟು ಮಾಡೋಣ ಅಂತೇಳಿ ಅನ್ನಿಸ್ತು, ಆದರೆ ಬೇಡ, ಇದು ಕಡಲೆ ತಂಬಿಟ್ಟು ತಿನ್ನಬೇಕಾದ್ರೂ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿದರು. ಸರಿ ಆಯಿತು, ಇದನ್ನೇ ಮಾಡೋಣ ಅಂತೇಳಿ ಇವತ್ತು ಇದನ್ನೇ ಮಾಡಿದೆ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿ ಬಂತು. ನಾನು ಯಾರಿಗೆಲ್ಲ ಕೊಟ್ಟಿದ್ದೆ ಅವರೆಲ್ಲ ಹೇಳಿದರು ತುಂಬ ಚೆನ್ನಾಗಿದೆ ಅಂತ ಹೇಳಿ. ಸೊ ಹಾಗೆಯೇ ನಮ್ಮನೇಲೂ ಕೂಡ ಆಲ್ಮೋಸ್ಟ್ ಎಲ್ಲ ಕೂಡ ಖಾಲಿ ಆಗಿಬಿಡ್ತು ಒಂದು ದಿನಕ್ಕೇ. ನಮ್ಮ ಮನೇಲಿ ಸಿಹಿ ಎಲ್ಲ ತಿನ್ನೋದು ತುಂಬಾ ಕಮ್ಮಿ. ಸೊ ಅದರಲ್ಲೂ ಈ ಥರ ಏನಾದರೂ ಟೇಸ್ಟ್ ಆಗಿದ್ದರೆ ಸ್ವಲ್ಪ ತಿಂತಾರೆ ಅಷ್ಟೇ. ಸೊ ಅಷ್ಟೊಂದು ಸ್ವೀಟ್ ಯಾರೂ ಇಷ್ಟಪಡೋದಿಲ್ಲ ನಾನೊಬ್ಬಳು ಬಿಟ್ಟರೆ. ಸೊ ಅದಕ್ಕಾಗಿ ನಾನು ಅಷ್ಟಾಗಿ ಸ್ವೀಟ್ ಐಟಮ್ಗಳನ್ನ ನಮ್ಮ ಮನೇಲಿ ಮಾಡೋದಿಲ್ಲ. ಸೊ ನೈವೇದ್ಯಕ್ಕಾದರೂ ಕೂಡ ದೇವ್ರಿಗೆ ಎಷ್ಟು ಬೇಕೋ ಅಷ್ಟೇ ಮಾಡಿರ್ತೀನಿ ನಾನು. ಬಟ್ ಇವತ್ತು ತಂಬಿಟ್ಟು ತಿಂತಾರೆ ಅಂತ ಹೇಳಿ ನಾನು ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡಿದ್ದೆ. ಇವತ್ತು ಪೂಜೆ ತುಂಬ ಬೇಗನೆ ಮುಗ್ದೋಯ್ತು. ನೆನ್ನೆ ಎಲ್ಲ ಕೆಲಸ ಮಾಡ್ಕೊಂಡಿದ್ದಕ್ಕೆ ಇವತ್ತು ಪೂಜೆ ಬೇಗನೆ ಮುಗಿಸ್ಬಿಟ್ಟೆ. ಸೊ ನಾನು ಪಾಪು ಇಬ್ಬರೇ ಇದ್ದೋ ಪೂಜೆ ಮಾಡಬೇಕಾದ್ರೆ ನನ್ನ ಹಸ್ಬೆಂಡ್ ಬಂದಿರಲಿಲ್ಲ. ಸೊ ಅತ್ತೆ ಮನೆ ಕೂಡ ಹೋಗೋದಿತ್ತಲ್ಲ ಅಂಥೇಳಿ ಬೇಗ ಬೇಗ ಎಲ್ಲ ಕೆಲಸ ಕೂಡ ಮಾಡಿಕೊಂಡು ನಾನು ಕೂಡ ರೆಡಿ ಆದೆ. ಪಾಪುನ ಕರ್ಕೊಂಡು ಹೋಗೋಣ ಅಂತೇಳಿ ಅಂದ್ಕೊಂಡಿದ್ದೆ, ಬಟ್ ಅವನು ಸ್ವಲ್ಪ ನಿದ್ದೆಯಲ್ಲಿದ್ದ ಅಂಥೇಳಿ ಅಮ್ಮನ ಮನೆಗೆ ಬಿಟ್ಟು ಹೋಗೋಣ ಅಂತೇಳಿ ರೆಡಿ ಆದ್ವಿ. ಹಾಗೆಯೇ ಪೂಜೆ ಎಲ್ಲ ಮುಗಿಸ್ಕೊಂಡು ಇಲ್ಲಿ ನಾನು ಅತ್ತೆ ಮನೆಗೆ ಹೊರಟಿದ್ದೀನಿ. ಸೊ ಹೋಗ್ಲಿಕ್ಕೂ ಮುಂಚೆ ಬ್ಯಾಗ್ ಪ್ಯಾಕ್ ಕೂಡ ಮಾಡ್ಕೊಂಡಿದ್ದೀನಿ. ಪಾಪು ಇದ್ದಾನೆ ಅಂದರೆ ಸ್ವಲ್ಪ ಜಾಸ್ತಿ ಕ್ಯಾರಿ ಮಾಡಬೇಕಾಗುತ್ತೆ, ಅದಕ್ಕೆ ಅವ್ನು ಒಂದು ಜೊತೆ ಬಟ್ಟೆ ಕೂಡ ಯಾವಾಗಲೂ ಹಾಕೊಂಡಿರ್ತೀನಿ. ಹಾಗೆಯೇ ನನಗೆ ಗೊತ್ತಿರೋರಿಗೆಲ್ಲ ತಂಬಿಟ್ಟು ಕೊಡೋಣ ಅಂತೇಳಿ ತಂಬಿಟ್ಟು ಕೂಡ ಸ್ವಲ್ಪ ಪ್ಯಾಕ್ ಮಾಡ್ಕೊಂಡಿದ್ದೆ. ಹಾಗೆಯೇ ಒಂದು ವಾಟರ್ ಬಾಟಲ್ ಕೂಡ ಹಾಕ್ಕೊಂಡಿದ್ದೀನಿ. ಈಗಂತೂ ತುಂಬಾ ಬಿಸಿಲಿದೆ, ಸೊ ಅದಕ್ಕಾಗಿ ಅತ್ತೆ ಮನೆಗೆ ಹೋದ್ಮೇಲೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಪೂಜೆ ಮಾಡಬೇಕಾದ್ರೆ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡೆ. ಸೊ ಅತ್ತೆ ಮನೇಲಿ ಯೂಶ್ವಲಾಗಿ ಹೋದರೆ ನಾನೇ ಕೆಲಸ ಮಾಡಬೇಕಾಗುತ್ತೆ. ಸೊ ಅತ್ತೆ ಯಾರೂ ಇಲ್ಲ ಮನೇಲಿ. ಸೊ ಹೋದರೆ ತುಂಬಾ ಗಲೀಜಾಗಿರುತ್ತೆ ಮನೆ. ಸೊ ಅದೆಲ್ಲ ಕ್ಲೀನ್ ಮಾಡಿ ನಾನು ಪೂಜೆ ಎಲ್ಲ ರೆಡಿ ಮಾಡಿಕೊಟ್ಟೆ. ಆ್ಯಂಡ್ ನನ್ನ ಹಸ್ಬೆಂಡೇ ಪೂಜೆ ಮಾಡ್ತೀನಿ ಅಂತ ಹೇಳಿ ಅವರನ್ನೇ ಪೂಜೆ ಮಾಡಿದರು. ನಾನು ನಮ್ಮನೇಲಿ ಪೂಜೆ ಮಾಡಿದ್ದೀನಿ, ನೀವು ಇಲ್ಲಿ ಮಾಡಿ ಅಂತ ಹೇಳಿದೆ. ಸರಿ ಆಯಿತು ಅಂತ ಹೇಳಿ ಅವ್ರು ಇಲ್ಲಿ ಪೂಜೆ ಮಾಡ್ತಾಯಿದ್ದಾರೆ. ನಾನೆಲ್ಲನೂ ಕೂಡ ಕ್ಲೀನ್ ಮಾಡಿ ಹೊರಗಡೆ ಒಳಗಡೆ ಎಲ್ಲ ಕೂಡ ರಂಗೋಲಿ ಹಾಕಿ ಎಲ್ಲನೂ ಕ್ಲೀನ್ ಮಾಡಿದ್ದೆ. ಸೊ ಹಳೆ ಮನೆಗಳಂದರೆ ಕ್ಲೀನ್ ಮಾಡಿದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಹೊರಗಡೆ ಕೂಡ ರಂಗೋಲಿ ಎಲ್ಲ ಹಾಕಿದ್ದೆ. ಆ್ಯಂಡ್ ಹಳ್ಳಿಗಳಲ್ಲಿ ಹಬ್ಬ ಅಂದರೆ ತುಂಬಾ ಚೆನ್ನಾಗಿ ಗ್ರ್ಯಾಂಡಾಗಿ ಚ ಆಚರಣೆ ಮಾಡ್ತಾರೆ. ಸೊ ನಾನು ಮನೆಗೆ ಬರೋಷ್ಟ್ರೊಳಗಡೆ ಎಲ್ಲರ ಮನೆ ಮುಂದೆ ತುಂಬ ಚೆನ್ನಾಗಿ ಬಣ್ಣ ಎಲ್ಲ ಹಾಕಿ ರಂಗೋಲಿ ಎಲ್ಲ ಹಾಕಿದರು. ಸೊ ಅದಕ್ಕಾಗಿ ನಾನು ಸಿಂಪಲಾಗಿ ರಂಗೋಲಿನ ಬಿಟ್ಟು ಸೊ ಒಳಗಡೆ ಕೂಡ ಎಲ್ಲನೂ ರೆಡಿ ಮಾಡಿದೆ.
ಹಾಗೆಯೇ ಇಲ್ಲೆಲ್ಲ ಪೂಜೆ ಎಲ್ಲ ಬೇಗ ಮುಗಿಸ್ಕೊಂಡು ಬೇಗನೆ ಹೊರಡೋಣ ಮೈಸೂರಿಗೆ ಅಂತ ಹೇಳಿ ಬೇಗ ಬೇಗ ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ಆದರೂ ಕೂಡ ತುಂಬಾ ಲೇಟ್ ಆಗಿಬಿಡ್ತು. ಸೊ ಹಬ್ಬ ಅಂತ ಅಂದರೆ ಸ್ವಲ್ಪ ಲೇಟ್ ಆದೇ ಆಗುತ್ತೆ. ಅದ್ರಲ್ಲಿ ಊರಿಗೆ ಹೋಗ್ಬಿಟ್ರೆ ಅಂತೂ ತುಂಬ ಲೇಟ್ ಆಗಿಬಿಡುತ್ತೆ. ಸೊ ಹಾಗೆಯೇ ಊರಿಂದ ನಾವು ಮತ್ತೆ ಬಂದು ಇಲ್ಲಿ ನಾನು ಶಿವನ ದೇವಸ್ಥಾನ ಕಾಣಿಸುತ್ತೆ ನಮ್ಮ ಮನೆಯಿಂದ ಡೈರೆಕ್ಟಾಗಿ ಶಿವನ ದೇವಸ್ಥಾನ ಇದೆ. ಬಟ್ ಅಲ್ಲಂತೂ ತುಂಬಾ ಜನ ಇರ್ತಾರೆ. ನೈಟೆಲ್ಲ ತುಂಬ ಚೆನ್ನಾಗಿ ಜಾಗರಣೆ ಹಾಗೆಯೇ ತುಂಬ ಚೆನ್ನಾಗಿ ಕಾರ್ಯಕ್ರಮ ಎಲ್ಲ ನಡೀತಾ ಇರುತ್ತೆ. ಸೊ ಅಲ್ಲಂತೂ ಎಲ್ಲ ಟ್ರಾಫಿಕ್ ಎಲ್ಲ ಜಾಮ್ ಆಗಿಬಿಟ್ಟಿತ್ತು. ಯಾವಾಗಲೂ ಅಷ್ಟೇ, ವರ್ಷ ವರ್ಷವೂ ಅದೇ ಥರ ಆಗ್ತಿರುತ್ತೆ. ತುಂಬಾ ಚೆನ್ನಾಗಿ ಅಲ್ಲಿ ನಡ್ಸ್ಕೊಡ್ತಾರೆ. ಹಾಗೆ ನಾನಿಲ್ಲಿ ಪೂಜೆ ಮತ್ತೆ ಈವ್ನಿಂಗ್ ಬಂದು ಮತ್ತೆ ಪೂಜೆ ಮಾಡಿಕೊಂಡೆ. ಹಾಗೆಯೇ ಇಲ್ಲಿ ಸ್ವಲ್ಪ ಪಲ್ಯ ಎಲ್ಲ ಮಾಡ್ಕೊಂಡು ರೆಡಿ ಮಾಡ್ಕೋತಾ ಇದ್ದೀನಿ ಮ ಸಂಜೆ ಊಟಕ್ಕೆ ಅಂತ ಹೇಳಿ. ಸ್ವಲ್ಪ ಬೆಂಡೆಕಾಯಿ ಇತ್ತು, ಬೆಂಡೆಕಾಯಿ ಪಲ್ಯನ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಬೀನಿಸ್ ಹಾಗೆಯೇ ಕಡಲೆಬೇಳೆನ ಸ್ವಲ್ಪ ಕೂಗಿಸಿ ವಿಸಿಲ್ ತೆಗ್ಸಿ ಇಟ್ಟಿದ್ದೀನಿ, ಅದನ್ನು ಕೂಡ ಪಲ್ಯ ಮಾಡೋಣ ಅಂತ ಹೇಳಿ. ಇವತ್ತು ರೈಸ್ ತಿನ್ನಬಾರ್ದು ಅಂತ ಹೇಳ್ತಾರೆ, ಸೊ ನನಗೆ ಗೊತ್ತಿಲ್ಲ, ಬಟ್ ಆದರೆ ನಾನು ಚಪಾತಿ ಮಾಡ್ಕೊಂಡಿದ್ದೆ. ಬೆಳಗ್ಗೆ ಎಲ್ಲ ತಿಂದು ಬೇಜಾರಾಗಿತ್ತು, ಪಾಯಸ ಅದೆಲ್ಲ ತಿಂದು ಬೇಜಾರಾಗಿತ್ತು ಅಂತ ಹೇಳಿ ಚಪಾತಿ ಮಾಡಿಕೊಂಡೆ ಇವತ್ತು. ಹಾಗೆಯೇ ಅಮ್ಮ ಬರಬೇಕಾದ್ರೆ ವಡೆ ಪಾಯಸ ಎಲ್ಲ ಕೊಟ್ಟು ಕಳಿಸಿದ್ರು, ಅದನ್ನು ಕೂಡ ತಗೊಂಡು ಬಂದಿದ್ದೆ. ಅಲ್ಲಿಂದ ಡೈರೆಕ್ಟಾಗಿ ಅಮ್ಮನ ಮನೆ, ಅತ್ತೆ ಮನೆಯಿಂದ ಅಮ್ಮನ ಮನೆಗೆ ಹೋಗಿ ಅಮ್ಮನ ಮನೆಯಿಂದ ಸ್ವಲ್ಪ ಪಾಯಸ ವಡೆ ಎಲ್ಲ ಇಸ್ಕೊಂಡು ವಾಪಸ್ ಮನೆಗೆ ಬರೋಷ್ಟ್ರೊಳಗೆ ತುಂಬ ಲೇಟಾಗೋಯಿತು. ಸೊ ಇಸ್ಕೊಂಡು ಬಂದು ಆಲ್ಮೋಸ್ಟ್ ಎಲ್ಲ ಖಾಲಿ ಮಾಡಿದ್ವಿ, ಇನ್ನು ಸ್ವಲ್ಪ ಇತ್ತು, ತುಂಬಾ ಚೆನ್ನಾಗಿತ್ತು. ಹಾಗೆಯೇ ನೋಡಿದ್ರಲ್ಲ ನಮ್ಮನೆ ಶಿವರಾತ್ರಿ ಹಬ್ಬ ಹೇಗೆ ಮಾಡಿದ್ದೀವಿ ಅಂತ ಹೇಳಿ. ಹೋಪ್ you like, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ keep watching and keep smiling.